ಬಂಧುಗಳೇ, ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮತ್ತು Republican Party of India Karnataka ಪಕ್ಷದ ನಮ್ಮ ನೆಚ್ಚಿನ ನಾಯಕರಾದ ಡಾಕ್ಟರ್ ಆರ್ ಮೋಹನ್ ರಾಜಣ್ಣವರ ಆದೇಶದ ಮೇರೆಗೆ ಕೋಲಾರ ಜಿಲ್ಲಾ ಸಮಿತಿಯ ಪುನರಾಯ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಏನು ಕೋಲಾರ ಹೃದಯ ಭಾಗ ಆಗಿರ್ತಕ್ಕಂಥ ನಚಿಕೇತ ನಿಲಯ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ನಮ್ಮ ಭೀಮ ಅನುಯಾಯಿಗಳು ಮತ್ತು ಕರ್ನಾಟಕ ಸಂಘರ್ಷ ಸಮಿತಿ ಭೀಮವಾದದ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಹಿರಿಯ ಮುಖಂಡರಾದಂಥ ವರ್ಧಗನಹಳ್ಳಿ ಮುನೇಟಣ್ಣವರು, ಬೇಡಬಲ್ಲೆ ಸಾಕಪ್ಪನವರು, ಮತ್ತು ಅನಗನಹಳ್ಳಿ ವೆಂಕಟೇಶಣ್ಣವರು, ಲೋಕೇಶಣ್ಣವರು, ವಕ್ಲೇರಿ ಆರ್ ಶ್ರೀಧರ್ ಮೂರ್ತಿಯವರು, ಮುನಿಘಟ್ಟ ಮೋಹನ್ ಬಾಬು ಅವರು, RPK ಜಿಲ್ಲಾಧ್ಯಕ್ಷರಾದಂಥ ಹಳೆಹಳ್ಳಿ ತಿಮ್ಮರಾಯಣ್ಣವರು, ಜುಮ್ನಹಳ್ಳಿ ನಾಣಸಮ್ಮಣ್ಣನವರು, ಮತ್ತು ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪುರುಷನಹಳ್ಳಿ ಚೌಡಪ್ಪನವರು, ಮತ್ತು ಕೋಲಾರ ತಾಲೂಕು ಅಧ್ಯಕ್ಷರಾದಂಥ ಬೈರಂಡಹಳ್ಳಿ ರವೀಂದ್ರ ಅವರು, ಮತ್ತು ಯುವ ಮುಖಂಡರಾದಂಥ ಅವಿನಾಶ್ ಅವರು, ಮೈಲಂಡಹಳ್ಳಿ ಆನಂದ್ ಕುಮಾರ್ ಅವರು ಅಂತಕ್ಕಂಥ ಎಲ್ಲ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಏನಿವತ್ತು ನಮ್ಮ ರಾಜ್ಯ ಸರ್ಕಾರ ಹಿಂದುಳಿದ ಮತ್ತು ಶೋಷಿತ ಸಮುದಾಯಗಳ ಪರವಾಗಿದ್ದೀರಿ ಅಂತ ಹೇಳ್ತಾರೆ. ಆದರೆ ಶೋಷಿತ ಸಮುದಾಯಗಳ ಹೆಸರಿನಲ್ಲಿ ಸಾವಿರಾರು ಕೋಟಿಗಳು ಭ್ರಷ್ಟಾಚಾರ ಆಗಿದ್ರೂ ಸಹ ಯಾವುದೇ ರೀತಿಯಂಥ ಅಧಿಕಾರಿಗಳು ಸಹ ಧ್ವನಿ ಅದ್ರ ಬಗ್ಗೆ ತಕರಾರು ಎತ್ತಾ ಇಲ್ಲ, ಧ್ವನಿ ಎತ್ತಾ ಇಲ್ಲ. ಮತ್ತೆ SCP TSP ಹಣ ಬರೀ ಗುದ್ದಲಿ ಪೂಜೆಗೆ ಸೀಮಿತ ಆಗಿದೆ ಹೊರತು ಯಾವುದೇ ರೀತಿಯಾದಂಥ ಕಾಮಗಾರಿಗಳು ಸಂಪೂರ್ಣವಾಗಿ ಫಲ ಕೊಡ್ತಾ ಇಲ್ಲ, ಎಲ್ಲನೂ ಸಹ ವಿಫಲವಾಗುತ್ತಿದೆ. ಈ ವಿಚಾರವಾಗಿ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಮತ್ತೆ ಉದ್ಯೋಗ ಕೊಡ್ತಕ್ಕಂಥ ಸಹ ರಾಜ್ಯ ಸರ್ಕಾರ ಹಿಂದೆ ಉಳಿದಿದೆ. ಆದ್ದರಿಂದ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ವಿಚಾರವಾಗಿ ಕಡಾಖಂಡಿತವಾಗಿ ವಿರೋಧ ಮಾಡ್ತಾ ಇದೆ. ಮತ್ತೆ ಮುಂದಿನ ದಿನ ಎಲ್ಲ ರೀತಿಯಲ್ಲೂ ಶೋಷಿತ ಸಮುದಾಯಗಳಿಗೆ ಒಂದು ಉದ್ಯೋಗ ಅವಕಾಶ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತೆ SCP TSP ಹಣ ಸಂಪೂರ್ಣವಾಗಿ ಸಮುದಾಯಗಳಿಗೆ ಉಪಯೋಗವಾಗಬೇಕಂತೇಳಿ ಸಮುದಾಯದಲ್ಲಿ ಸರ್ಕಾರ ಮತ್ತೆ ಜಿಲ್ಲಾ ಸಮಿತಿ ಏನು ವಿಫಲವಾಗಿದೆ, ಅದು ಮುಂದಿನ ದಿನಗಳಲ್ಲಿ ಕ್ರಮ ತಗೊಂಡು ಶೋಷಿತ ಸಮುದಾಯಗಳಿಗೆ ಉನ್ನತವಾದಂಥ ಉದ್ಯೋಗ ಆಗಿರ್ಬೋದು, ನಿವೇಶನ ಆಗಿರ್ಬೋದು, ಮತ್ತೆ ಅವರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳು ಸದ್ಬಳಕೆಗೆ ಸಂಪೂರ್ಣವಾಗಿ ಅನುಷ್ಠಾನ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ ಮತ್ತೆ ರಾಜ್ಯ ಸರ್ಕಾರಕ್ಕೆ ಸಂಘಟನೆ ಮತ್ತು ಪಕ್ಷದ ವತಿಯಿಂದ ಒತ್ತಾಯ ಮಾಡ್ತಾ ಇದ್ವಿ. ಜೈ ಭೀಮ್.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.